ಕುಂತು ಕೇಳ್ರಿ.
ಹೌದು.
ಮೂಲತಃ ತಂದೆ ಭರಮದೇವರ, ತಾಯಿ ಸೂರಾವತಿ ಉದರದಿಂದ ಬೀರದೇವರ ಜನನಾಯಿತು.
ಹೌದ್. ಏ ಆಯ್ತಲ್ರಿಪ್ಪ.
ದುಷ್ಟರ ಸಂಹಾರಕ್ಕಾಗಿ ಸಂಹಾರ ಮಾಡುತ್ತಾ ಸಂಹಾರ ಮಾಡುತ್ತಾ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಕೃಷ್ಣಾ ನದಿ ಬಲಭಾಗದೊಳಗ ಮೇದಿ ಹಳ್ಳದ ದಂಡೆ ಓಮದೇವಿ ಪುತ್ರ ಕೋಣೇಶ್ವರ ದೈತ ಮೇದ ಮನೆಗಿದ್ದ.
ಹಾ. ಹಾ. ಹೌದ್. ಹೌದಲ್ರಿಪ್ಪ.
6 ತಿಂಗಳ ಮಣಗುತ್ತಿದ್ದ, 6 ತಿಂಗಳ ತಿರುಗುತ್ತಿದ್ದ. ಮೂಗಿನ ಉಸುಲು ಬಿಟ್ರ 3 ಹರದಾರಿ ಹೋಗ್ತಿತ್ತು. ಹೊಳ್ಳಿ ಉಸುಲು ಜಕ್ಕೊಂಡ್ರ 3 ಹರದಾರಿಯಾಗಿಂದ ಗಿಡ ಗಂಟೆ ದನ ಕರ ಪಶು ಪಕ್ಷಿ ಎಲ್ಲ ಅವನು ಮೂಗಿನ ಸುಂಬುದಾಗ ಬಂದು ಈಶಾಡ್ತಿದ್ದು.
ಹಾ ಹಾ. ನೋಡಪ್ಪ ದಗದ ಪಕ್ಕು.
ಹಿಂಗ ಮಂಟೂರು ಕಣ್ಣಿಗೆ ತಲೆ ಕೊಟ್ಟ ಮನೆಗಿದಂದ್ರ ಬಂಟ ಉಸಲು ಹೋಗ್ತಿತ್ತು 3 ಹರದಾರಿ, ಹೊಳ್ಳಿ ಬರ್ತಿತ್ತು 3 ಹರದಾರಿ.
ಹಾ ಹಾ. ಹೌದು.
ಅಂತವನ ಕುಲಾಕ ಯಾರು ಬಂದಿದ್ರು ಅಂತ ಕೇಳಿದ್ರ 7 ಸಮುದ್ರ ನೀರ 3 ಗುಟ್ಟಿಗಿನ ಕುಡಿಯುವಂತವ್ರು.
ಯಾರಿಪ್ಪ? ಹಾ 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 ಹಾ. ಹೌದ್.
ಒಂದು ಹೊಳಿ ಅಲ್ಲ, 7 ಸಮುದ್ರ ನೀರ 3 ಗುಟ್ಟಿಗಿನ ಕುಡಿಯುವಂತವ್ರು ಆ ಕೋಣೆಸೂರು ದೈತನ ಹೊಡ್ಯಾಕ ಬಂದಿರು.
ಹಾ. ಏ ಬಂದರಲ್ರಿಪ್ಪ.
3 ಹರದಾರಿ ಮ್ಯಾಗ ನಿತ್ತು ನೋಡ್ರು, ಮಂಟೂರ್ ಕಣ್ಣಿಗೆ ತಲೆ ಕೊಟ್ಟು ಬಂಟ ಮನಗಿದ್ದ.
ಹಾ ಹಾ.
ಏನು ಮೂಗಿನ ಉಸುಲು ಬಿಟ್ಟ ಸಡಲ್ಲ ಗುಡ್ಡಕ್ಕೆ ಹೋಗಿ ಸಿಡಿದು ಬಿದ್ರು. ಹೊಳ್ಳಿ ಜಗ್ಗಿದ ಜಗ್ಗು ರಭಸಕ್ಕೆ ಮುಗಿನ್ಯಾಗ ಬಂದು ಸುಂಬುದಾಗ ಈಸಾಡಕತ್ರು.
ಹಾ ಹಾ. ಹಾ ಹಾ.
ಹಿಂಗ ಉಸುಲು ಬಿಡಾನ ಗುಡ್ಡಕ್ಕೆ ಹೋಗಿ ಬಡಿತಿದ್ದು, ಜಗ್ಗನ ಮೂಗಿನಾಗ ಬಂದು ಈಶಾಡ್ತಿದ್ದು. ಸಾಕಾಗಿ ಕಣ್ಣೀರು ಸುರ್ಸುತ್ತ ಕೈಲಾಸಕ್ಕೆ ಹೋಗಿ ಪರಮಾತ್ಮನ ಮುಂದೆ ಕಣ್ಣೀರು ತಂದಳಾಕತ್ರು.
ಹಾ ಹಾ.
ಈ ಜಂಜಾಟ್ ನಮ್ಗೆ ಬೇಡ.
ಬ್ಯಾಡೋ.
ಆ ಟೈಮದೊಳಗ ಪರಮಾತ್ಮ ಹೇಳ್ತಾನ, ಹುಟ್ಟಿದ 12 ವರ್ಷದ ಕೂಸು ಸಂಹಾರ ಮಾಡ್ತದೋ ಅಂತ ದೈತನ ನೀವು 7 ಸಮುದ್ರ ನೀರು 3 ಗುಟ್ಟಿಗೆ ಕುಡಿಯಾಗ ನಿಮಗಾಗಿಲ್ಲತ್ತಂದ್ರ 12 ವರ್ಷದ ಕೂಸು ಸಂಹಾರ ಮಾಡ್ತದ ಅಂತೇಳಿ ಪರಮಾತ್ಮ ಹೇಳ್ದ.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ. ಹೌದ್.
ಆ ಟೈಮದೊಳಗ ಚಂದನಗಿರಿ ಒಳಗ ಹುಟ್ಟಿದ, ಮಂದನಗಿರಿ ಒಳಗ ಬೆಳೆದ, ಸಂಚಾರ ಮಾಡುತ್ತಾ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕ ನಾಗಠಾಣಕ್ಕೆ ಬಂದ.
ಹೌದ್. ಹಾ ಹಾ.
ಮೊದಲು ಬೆಳ್ಳಿಗಿರಿ ಎತ್ತಿದ್ರು.
ಹೌದು.
ನಾಗಠಾಣಕ್ಕೆ ಬಂದ ನಾಗರ ಮರ ಏರಿ ನಾಡಿನ ಹೊಲಮನ್ನು ನೋಡಿದ.
ಹೌದ್.
ಮಂಟೂರ ಕಣಿ ಮ್ಯಾಲ ಕೋಣೇಶ್ವರ ದೈತನ ಹೌದು ನಡೆದಿತ್ತು.
ಏ ನಡೆದತ್ತಲ್ರಿಪ್ಪ.
ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಕೃಷ್ಣಾ ನದಿ ದಾಟಿ ಮೇದಿ ಹಳ್ಳದ ದಂಡಿಗೆ ಬಂದ ಕೋಣೇಶ್ವರ ದೈತ ಮನಗಿದ್ದ.
ಏ ಮನ್ಗಿದ್ದಲ್ರಿಪ್ಪ.
ಮನಗಿದ ಟೈಮದೊಳಗ ಮನಗಿದ ದೈತನ ಹೊಡೆದ್ರೆ ನನಗ ಕುಂದ ಬರ್ತದ, ಮುಂದೆ ನಾನು ಕುಲಕ್ಕೆ ಕುಂದ ಹತ್ತದ, ಜಾಡಿಗೆ ಬಟ್ಟ ಬರ್ತದ, ದೈತಗೆ ಎಬ್ಬಿಸಿ ಹೊಡಿಬೇಕಂದ.
ಏ ಕುಂದ್ ಬರತ್ತಲ್ರಿಪ್ಪ. ಹಾ ಹಾ.
ಆ ಟೈಮದೊಳಗ ದೈತಗೆ ಎಬ್ಬಿಸದ, ನಿಂದ ಮುಗದಾದ ಏನು ಎಳನ ಸಂಹಾರ ಮಾಡಾವದೇನಂದ.
ಹಾ ಹಾ.
ಕೋಣೇಶ್ವರ ದೈತ ಕಣ್ಣು ತೆಗೆದು ನೋಡಿದ, ಏ ಕುಸ ಸುಮ್ ಹೋಗೋ,
ಸಮ ಹೋಗೋ ಕೋಸ.
7 ಸಮುದ್ರ ನೀರ 3 ಗುಟಿಕಿನಾಗ ಕುಡ್ದವ್ರ ಮೂಗಿನ್ಯಾಗ ಬಂದ್ ಬಂದ್ ಸೊಟ್ಟನ ಸಿಡ್ಸಿಡ್ದು ಹೋಗ್ಯಾರು.
ಹಾ ಹಾ. ಹೌದಾ?
ನೀವೊಂದು ಸಣ್ಣ ಕೂಸ ಕಿವ್ಯಾಗ ಕೂಗ್ ನಿದ್ದಂಗದಿ, ಸುಮ್ ಹೋಗು ತಮ್ಮ ಅಂದ.
ಹೌದು, ಬರೋಬರೈತೆ ಅವಂದ.
ಅವಾಗ ಹೇಳ್ದ, ನೀ ಮನ್ಕೊಂಡಾಗ ನಿದ್ದೆಗನ್ನಾಗ ಹೊಡೆದ್ರ ನನ್ನ ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಕುಂದ ಬರ್ತದ ಅಂತ ನಿನಗೆ ಎಬ್ಸಿನಿ, ನಾ ನಿನ್ನ ಸಂಹಾರ ಮಾಡ್ಲಾರ್ದ ಹೋಗಂಗಿಲ್ಲ ಹೇಳು ಅಂದ.
ಹಾ. ಹಾ. ಹಾ ಹಾ.
ಏ ಚೋಟದ್ದು ಮನುಷ್ಯ, ನೀ ಯಾರಿದ್ದೀಯೋ ನಿನ್ನ ರೂಪರಿ ತೋರಿಸು ಅಂದ.
ಹಾ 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 ಹಾ.
ಪಾತಾಳದೊಳಗ ಪಾದ, ಆಕಾಶದೊಳಗ ತಲೆ ಏಕಾಗಿ ನಿತ್ತ ಬಿಟ್ಟ. ಅಂಜಿ ಗಾಬರಿ ಆದ ದೈತ,
ಹಾ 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 ಹಾ.
ಅಂಜಿ ಗಾಬರಿ ಆದ ದೈತ ಆ ಟೈಮ್ದೊಳಗ ನೋಡೇ ಮೇ ಬೆವರು ಹೊಡೆದ, ನೀರಾಡಿ ಶಹರನ ಹಾರಿದ.
ಹೌದ್.
ನೀರು ಕುಡಿದು ಬರ್ತೀನಿ 5 ನಿಮಿಷ ತಾಳಂದ.
ಹೌದು.
ಮೇದಿ ಹಳ್ಳಕ್ಕೆ ಬಂದ ಮಂಡಿಗಾಲು ಉಗದ ಹಳ್ಳಕ್ಕೆ ಬಾಯಿ ಹಚ್ಚಿ ನೀರು ಕುಡಿದ್ರ ಅರ್ಧ ತಾಸು ಹಳ್ಳ ಕಟ್ ಮಾಡಿದ. ಇಚ್ಕಿ ನೀರು ಆಚೆ ಕಡೆ ದಾಟ್ತಿದ್ದು, ಅಚ್ಕಿ ನೀರು ಈಚೆ ಕಡೆ ದಾಟ್ತಿದ್ದು.
ಹೌದು.
ಅರ್ಧ ತಾಸು ಗಂಟ್ಲೆ ಹಳ್ಳದ ನೀರೆಲ್ಲ ಕುಡ್ದ. ಆವಾಗ ಕ್ವಾನೇಶ್ವರ ದೈತಗ ಮತ್ತು ಬೀರ ದೇವರಿಗೆ ಯುದ್ಧ ನಡೀತು.
ಹಾ ಹಾ.
ವೀರ ಅವತಾರ ತಾಳಿ ಕ್ವಾನೇಶ್ವರ ದೈತ ನನ್ನ ರುಂಡ ಹೊಡೆದ.
ಏ ಹೊಡೆದನಲ್ರಿಪ್ಪ.
ಹೊಡೆದ ಟೈಮ್ದಾಗ ಮುಂಡ ಬಿದ್ದಲ್ಲಿ ಮುಂಡಗ ನೂರಾಯ್ತು, ಕಲ್ಲು ಬಿದ್ದಲ್ಲಿ ಕಲ್ಲಿಗುತ್ತಿ ಆಯ್ತು, ಅಲಗ ಹಾರಿಸಿ ಹೋಗದಲ್ಲಿ ಅಲಕ ನೂರಾಯ್ತು.
ಹಾ. ಹಾ ಹಾ. ಹೌದು.
ಎಲ್ಲಿ ಕ್ವಾನಿನ ತಲೆ ಬಿದ್ದಿತ್ತು ಆವಾಗ ಕ್ವಾನೇಶ್ವರ ದೈತ್ಯ ಹೇಳ್ದ, ಯಪ್ಪ ಎಂತಿಂತವ್ರು ಬಂದ್ರ ನನ್ನ ಸಂಹಾರ ಮಾಡಿದ್ದಿಲ್ಲ, ಈ ಭೂಮಿ ತಲೆ ಮೇಲೆ 12 ವರ್ಷದ ಬಾಲಕ ನನಗೆ ಸಂಹಾರ ಮಾಡಿದೆ ಅಂದ್ರ ಸೂರ್ಯಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವವರೆಗೆ ನನ್ನೊಂದು ಗುರುತ ಉಳಿಸ ಭಗವಂತ ಅಂದ.
ಹಾ. ಅಪ್ಪ ಹೌದ್. ಅಂದ್ರ ಹಾ ಹಾ.
ಕ್ವಾನೇಶ್ವರ ದೈತನ ಹೊಡೆದ ಅವನ ಸಮಾಧಿ ಮ್ಯಾಲ ಮುಂದೆ ಕಲಿಯುಗದಾಗ ನಾ ಇಲ್ಲೇ ಗುಡಿ ಕಟ್ಟಿ ಇಲ್ಲೇ ವಾಸ ಮಾಡ್ತೀನಿ, ಕ್ವಾನೇಶ್ವರ ದೈತನ ಹೊಡೆದ ಕಲಿಯುಗದೊಳಗ ಕರೇ ದೇವರ ಅಂತೇಳಿ ನನ್ನ ನಾಮ ಆಗ್ತದ ಅಂತೇಳಿ ಬೀರ ದೇವ್ರು ಹೋಗಿ ಕರೇ ದೇವರಾದ.
ಹೌದ್. ಹಾ ಹಾ. ಹಾ ಹಾ. ಹಾ ಹಾ.
ಮಾತು ಕೊಟ್ಟ ಪ್ರಕಾರ ಕರೆಯಾಗಿ ನಡೆದದಕ್ಕಾಗಿ ಕರೆ ದೇವರು ಅನಿಸ್ಕೊಂಡ.
ಹೌದು.
ಅಂತ ಕರೆ ದೇವರ ಭಕ್ತ ಯಾರು?
ಯಾರು?
ಹಾಲಿನಂತ ದೇವರ ಕ್ವಾನಗನೂರ ಕರೆಸಿದ್ದ.
ಹೌದ್.
ಸೀತಾಳದಂತ ಪೂಜಾರಿ ಹುಲಿಜಂತಿ ಮಾಲಿಂಗರಾಯ, ಸಮುದ್ರದಂತ ಭಕ್ತ ದಂಕನಾಡದ ದೈಗೊಂಡಗೌಡ.
ಹಾ ಹಾ. ದೈಗೊಂಡಗೌಡ.
ಗದಗದಿಂದ 3 ಕಿಲೋಮೀಟರ್ ಅಂತರ ಮ್ಯಾಗ ಬೆಟಗೇರಿ ಎತ್ತು ಬರ್ತದ.
ಹಾ ಹಾ. ಏ ಬೆಟಗೇರಿ ಬರತ್ತಲ್ರಿಪ್ಪ.
ಬೆಟಗೇರಿ ಗ್ರಾಮದೊಳಗ ಗಾಣಿಗಾರ ಸಮಾಜದ ದೈಗೊಂಡ ಗೌಡ 1000 ಎಕರೆ ಭೂಮಿ, 300 ಅಂಕನ ಮನೆ, 1000 ಆಳು ಹೊಲದಾಗ ದುಡಿವು, 8 ಎತ್ತಿನ ಒಕ್ಕಲ್ತಾನೆ, ಇಂಥ ಒಂದು ಸಿರಿತಾನ ಅವನಲ್ಲಿತ್ತು.
ಹಾ ಹಾ. ಹಾ ಹಾ. ಎತ್ತು.
ಬಳ್ಳಾರಿ ಜಿಲ್ಲಾದಿಂದ ಸದರಿ ಗ್ರಾಮ ಪಟ್ಟಣದವರು ಕ್ವಾನೂರು ಕರೆದೇವ್ರಿಗೆ ನಡ್ಕೋತಿದ್ರು.
ಹಾ.
ಕ್ವಾನೂರು ಕರೆದೇವ್ರಿಗೆ ನಡ್ಕೋತಿದ್ರು.
ಹಾ ಹಾ.
ಕ್ವಾನೂರು ಕರೆದೇವ್ರಿಗೆ ನಡ್ಕೊಂಡು ಒಬ್ಬಕ್ಕೆ ಹೆಣ್ಣು ಮಗಳ ಗಂಡ ಮಗುವಿಗೆ ಜನ್ಮ ಕೊಟ್ಟಲು. ವರ್ಷ ತುಂಬಗೊಡದ ಕೂಸಿನ ಜಡಿ ತೆಗ್ಯಾಕ ಬಂಡಿ ಹುಡ್ಕೊಂಡು ಸಾವಿರಾರು ಮಂದಿ ಕ್ವಾನೂರು ಮಠಕ್ಕೆ ಬರ್ತಿದ್ರು.
ಹಾ. ಹೌದು.
ಬರುವಂತ ದಾರಿ ಒಳಗ ಉಪ್ಪಿನ ಬೆಟಗೇರಿ ಗ್ರಾಮಕ್ಕೆ ದೈಗೊಂಡ ಗೌಡನ ಹೊಲದ ದಂಡಿಗೆ ತಂದು ಬಂಡಿ ಕೊಲ್ಲ ಹರಿದ್ರು.
ಹಾ ಹಾ.
ಮುಂಜಾನೆ 6 ತಾಸು ಹೊತ್ತೇರಿತ್ತು, ಊಟದ ಸಮಯ ಆಗಿತ್ತು.
ಹಾ ಹಾ.
ದನಗಳ ಎತ್ತುಗಳ ನೀರು ಕುಡಿಸಿ ಕೈಕಾಲು ಮುಖ ತಕ್ಕೊಂಡು ಊಟ ಮಾಡಿ ಮುಂದೆ ಹೋಗೋಣ ತಿಳ್ಕೊಂಡು ಮಾನ್ಯದ ಗೌಡನ ಮಾನ್ಯದ ಹೊಲದ ಬಾವಿ ಮೇಲೆ ಎತ್ತ ಕೊಲ್ಲ ಹರಿದ್ರು.
ಹಾ ಹಾ. ಹೌದ್. ಹೌದು.
ಎತ್ತುಗಳ ಮೇಯ್ ತೊಳೆದ್ರು, ಎತ್ತುಗಳ ನೀರು ಕುಡಿಸಿದ್ರು, ಎತ್ತಿಗೆ ಬಾಟಿ ಕಿತ್ತೊಗದ್ರು.
ಕೊಡಿಸರಲ್ರಿಪ್ಪ. ಹೌದ್.
ದೈಗೊಂಡ ಗೌಡನ ಹೊಲ ಒಂದೇ ಹಚ್ಚಿಗಿತ್ತು, 1-2 ಎಕರೆ.
ಹಾ ಹಾ.
ಬ್ಯಾಸಿಗೆ ದಿನ ಎಲ್ಲೆಲ್ಲಿ ಕುಡಿಯಾಕ ನೀರಿಲ್ಲ, ಗೌಡನ ಹೊಲದಾಗ ಅಷ್ಟು ನೀರಿತ್ತು.
ಹೌದು.
1-2 ಎಕರೆ ಜಮೀನ ಕಾಯಿಪಾಲಿ ಅಂತಾದ ಇಂತಾದ ಮಾಡಿದ್ದ.
ಹಾ.
ಹೌದ್.
ಆ ಟೈಮ್ದೊಳಗ ಪರಿಸಿ ಜಲ ಎಲ್ಲ ಏನಂದ್ರು ಹೊಲದಾಗ ತಿರುಗಾಡ್ಕೊಡ್ದ ಹತ್ತರಿಕೆ ಪಲ್ಯ, ಮೆತ್ತಿ ಪಲ್ಯ, ಗಜ್ರಿ ಇಂಥದೆಲ್ಲ ಕಿತ್ಕೊಂಡು ಬುತ್ತಿ ಬಿಚ್ಚಿ ಊಟ ಮಾಡಕ್ ಕೂತಿದ್ರು. ದೈಗೊಂಡ ಗೌಡ ಇವಾಗ ಏನೇನು ಕುದುರೆ ಹತ್ತಿ ಮಾನ್ಯದ ಹೊಲ ನೋಡಕ್ ಬಂದ.
ಏ ಬಂದಲ್ರಿಪ್ಪ.
ಬರ್ಗುಡ್ದ ಏನಾಯ್ತು, ಇವರೆಲ್ಲ ಬುತ್ತಿ ಬಿಚ್ಕೊಂಡು ಕೂತಿದ್ರು. ಹೊಲದಾಗ ತಿರುಗಾಡಿ ನೋಡಿದ ಕಾಯಿಪಲ್ಯ ಹರಿದಿದ್ರು.
ಹಾ ಹಾ.
ದೈಗೊಂಡ ಗೌಡ ಸಿಂತ ಸಿರುವಂತಿದ್ದ.
ಹಾ ಹಾ.
ಸಿಟ್ಟಿಗೇರಿ ಬಂದವನ ಊಟಕ್ಕೂ ಕುಂತವ್ರು ಎಡಿ ಎಡಗಾಲಿಲಿ ಒದ್ದು ಬಿಟ್ಟ.
ಹಾ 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 ಹಾ. ಹೌದ್.
ಎಡಗಾಲಿಲೆ ಏನು ಒದ್ದು ಬಿಟ್ಟ, ಬುತ್ತಿ ಗಂಟ ಡಬ್ಬು ಬಿತ್ತು.
ಹಾ ಹಾ.
ಕ್ವಾನೂರು ಮಠದ ಕರೆ ದೇವ್ರಿಗೆ ಅರುಂಟಾಯ್ತು. ಚಟ್ಟನ ಚಡಿ ದಾಡಿಸಿ ಗಂಗರಗನ್ನ ತೆಗೆದು ಉಂಗರ ಮೀಸಿ ತಿರುವಿ ದೈಗೊಂಡ ಗೌಡನ ಮ್ಯಾಲ ನೆದರ ಬಿಟ್ಟ.
ಹಾ ಹಾ. ಹಾ ಹಾ.
ಪರ್ಸಿ ಜನ ಯಾರೂ ಊಟ ಮಾಡ್ಲಿಲ್ಲ. ಉಪವಾಸ ಬಂಡಿ ಕೊಳ್ಳಗೊಟ್ಟುಕೊಂಡು ಕ್ವಾನೂರು ಮಠಕ್ಕೆ ಹೊಂಟ್ರು.
ಹೌದು.
ಕರೆ ದೇವ್ರ ಇದಿಮಾಯಿನ ಕಳಿಸಿಬಿಟ್ಟ ದೈಗೊಂಡ ಗೌಡನ ಮನೆ ಒಳಗ.
ಹಾ ಹಾ.
ಇಟ್ಟದಿಟ್ಟಲ್ಲೇ ಕೊಟ್ಟದ್ದು ಕೊಟ್ಟಲ್ಲೇ ಎಮ್ಮಿಗೆ ಉಚ್ಕಿ ಬ್ಯಾನಿ ಆಯ್ತು. ಹಾಲು ಹಿಂಡದು ಬಿಟ್ಟು ಉಚ್ಚಿ ರಕ್ತ ಹಿಂಡಾಕತ್ತು.
ಹೌದು.
1000 ಹಾಲೆಲ್ಲ ಬಿಟ್ಟು ಹೋದು. 300 ಅಂಕನ ಮನೆ ದಿನ ಒಂದ್ ಅಂಕನ ಬೀಳಾಕತ್ತು.
ಹೌದು.
8 ಎತ್ತಿನ ಒಕ್ಕಲ್ತಾನೆಲ್ಲ ಹಾಳಾಗಿ ಹೋಯ್ತು.
ಹಾ
ಗೌಡನ ಪಾಲಿಗೆ ಒಂದು ಕುಡ್ಡ ಕ್ವಾನ, ಒಂದು ಕುಂಟೆತ್ತ ಉಳಿತು.
ಹಾ ಹಾ.
ಗೌಡನ ಮಡದಿ ನೀಲ ಲೋಚನಿಗೆ ಒಂದೇ ಸೇರಿ 7 ತ್ಯಾಪಿ.
ಹಾ ಹಾ.
ಜಳಕ ಮಾಡುದಿದ್ರೆ ಅದನ್ನ ಕಲಿದು ಜಳಕ ಮಾಡುದು, ಹೊಳ್ಳಿ ಅದನ್ನೇ ಉಟ್ಕೋದು.
ಹೌದು ಹೌದು.
ಗೌಡಗೂ ಒಂದೇ ದೋತ್ರ ಒಂದೇ ಉಂಡ ಹೋಯ್ತು.
ಹಾ ಹಾ.
ಮಾನ್ಯದ ಹೊಲದಾಗ ನೇಗ್ಲ ಹೊಡಿತಿದ್ದ. ಹೆಂಟ ಎತ್ತಪ್ಪ ಅಂತಂದ್ರ ಕುಡ್ಡೆತ್ತ ಕುಂಟುಕೋಣ ಮುಕ್ಕರ್ಸಿ ಬೀಳ್ತಿದ್ದು, ಮತ್ತೆ ಎಬಸ್ತಿದ್ದ, ಹೊಡಿತಿದ್ದ.
ಹಾ. ಹೌದು.
ಬಡತಾನ ಕಾಡಕತ್ತ ದೈಗೊಂಡ ಗೌಡಗ.
ಹಾ ಹಾ.
ತಲಬು ಮಾಡ್ಬೇಕಾದ್ರೆ ಹಿಂಗ ನೆರ್ಮನೆ ಅವ್ರ ಹೊಲಕ್ ಹೋಗಿ ಯಪ್ಪ ತಂಬಾಕು ಕೊಡ್ರು ತಲುಪು ಮಾಡ್ತೀನತ್ತ ಒಬ್ಬನ ಕಡೆ ತಂಬಾಕು ಇಸ್ಕೊವ, ಒಬ್ಬನ ಕಡೆ ಕಡ್ಡಿ ಇಸ್ಕೊಳವ. ಎಕ್ಕಿಯಲ್ಲಿ ಬತ್ತಿ ಮಾಡಿ ಕಿಶಿಯಿಂದ ತಲುಪು ಮಾಡುವಂತ ಪ್ರಸಂಗ ದೈಗೊಂಡ ಗೌಡಗ ಬತ್ತು.
ಬಂತಲ್ರಿಪ್ಪ.
ಯಾವ ದೇವರು ನನ್ನ ಮ್ಯಾಲ ಮುರಿದನ, ಎಲ್ಲಿ ತಪ್ಪು ಮಾಡೀನಿ, ನನಗೆ ಯಾಕೆ ಬಡತಾನ ಬತ್ತು ಅಂತ ಅಳ್ತಿದ್ದ.
ಹಾ ಹಾ.
ಕುಡ್ಡೆತ್ತ ಕುಂಟಕೋಣ ಹೊಡಿತಿದ್ದ. ಮತ್ತೆ ಮುಂದಿನ ವರ್ಷ ಪರಿಸಿ ಜನ ಅದ ಹಾದಿ ಹಿಡ್ದ ನಡ್ತಿದ್ರು.
ಬರ್ತಿದ್ರು. ಹೌದ್.
ಅವಾಗ ಅಡ್ಡಗಟ್ಟಿ ಹೋಗಿ ಕೇಳ್ತಾನೆ, ಯಪ್ಪ ನೀವು ಯಾವ್ರವ್ರು, ಎಲ್ಲಿ ಹೊಂಟಿರಿ?
ಎಲ್ಲಿ ಹೊಂಟಿರಿ?
ಅವಾಗ ಪರಿಸಿ ಜನ ಹೇಳ್ತಾರೆ, ಯಪ್ಪ ನಾವು ತಳನಾಡು ಸದರಿ ಗ್ರಾಮದವರು, ಕ್ವಾನೂರು ಮಠಕ್ಕೆ ಕರೆದೇವರ ದರ್ಶನ ಕೊಂಟಿವಿ, ಬೇಡಿದವ್ರಿಗೆ ಬೇಕಾದ ಕೊಡುವಂತ ಶಕ್ತಿ ನಮ್ಮಪ್ಪ ಕರೆದೇವರಲ್ಲಿ ಅದ.
ಯಪ್ಪ ಹಾ ಹಾ. ಆಯ್ತಲ್ರಿಪ್ಪ.
ಅಲ್ಲಿ ಹೊಂಟಿವಿ ಅಂದಾಗ, ಯಪ್ಪ ನನಗೂ ಬಡತಾನ ಅನ್ನುವಂಥದ್ದು ಕಾಲು ಮುರ್ಕೊಂಡು ಬಿದ್ದದು, ನಾನು ಬಂದ್ರೆ ನಿಮ್ಮ ದೇವ್ರು ಏನಾರು ಕೊಟ್ಟಾನೇನೋ ಅಂದ.
ಹಾ ಹಾ.
ಯಪ್ಪ ಶರಣಂದ ಅವ್ರಿಗೆ ಮರಣಿಲ್ಲೋ, ಕರೆದೇವರು ಕರುಣಾಳ ಗುರು ಅದಾನ, ಕಣ್ಣು ತೆಗೆದ ನೋಡ್ತಾನ, ಭಕ್ತಿದಿಂದ ದುಡ್ಕೊಂಡ್ರೆ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ.
ಏ ಕೊಡ್ತಾನಲ್ರಿಪ್ಪ.
ಆ ಟೈಮದೊಳಗ ಸದರಿ ಗ್ರಾಮದವ್ರ ಜೋಡಿ ನಾನು ಹೋಗ್ಬೇಕತ್ತ. ಯಪ್ಪ ನಾನು ಬರ್ತೀನಿ, ಒಂದ್ 5 ನಿಮಿಷ ತಡ್ರಿ ಅಂದ. ಕುಡ್ಡೆತ್ತ ಕುಂಟುಕೋಣ ಕೊಲ್ಲ ಹರ್ಕೊಂಡ ಮನಿಗ್ ಹೋದ. ನೀಲಲೋಚನಿ ಮುಂದೆ ಹೇಳ್ದ, ಕ್ವಾನೂರ ಮಠದೊಳಗೆ ಕರಿದೇವರ ಬೇಡಿದವ್ರಿಗೆ ಬೇಕಾದ ಕೊಡಾವದನಂತ ಸದರಿ ಗ್ರಾಮದವ್ರು ಹೊಂಟಾರ, ನಾನು ಹೋಗ್ತೀನಿ ಅಂದ.
ಹಾ ಹಾ. ಹೌದು, ಆಗೇನಾಗ್ತದ?
ಆ ಟೈಮದೊಳಗೆ ನೀಲಲೋಚನೆಗೆ ಗಂಡಗ ಬುತ್ತಿ ಕಟ್ಟಬೇಕಂದ್ರ ಹಿಟ್ಟಿಲ್ಲ, ಏನ್ ಮಾಡೋಣ ತಿಳ್ಕೊಂಡು ನೆರಮನೆ ಶೆಟ್ಟರ ಮನೆಗೆ ಹೋಗಿ ಕುಟ್ಟಾನ ಬಿಸಾನ ಮಾಡಿ ಒಂದು ದುಡ್ಡು ತಂಡ ಗಂಡನ ಕೈಯಾಗ ಕೊಡ್ತಾಳ.
ಹೌದು. ಹಾ ಹಾ.
ಅದನ್ನ ಒಂದು ದೋತ್ರ ಪದರ ಕಟ್ಟಿಕೊಂಡು ದೈಗೊಂಡ ಗೌಡ ಪರ್ಸಿ ಬೆನ್ನತ್ವಾದ.
ಹೌದು.
ಪರ್ಸಿ ಬೆನ್ನತ್ವಾದ ಕ್ವಾನೂರ ಮಠದಾಗ ಒಂಟಿಗಾಲಿಲೆ ನಿತ್ತ 3 ರಾತ್ರಿ 3 ಹಗಲಿ ತಪ ಮಾಡ್ತಿದ್ದ.
ಹಾ ಹಾ.
ಅವನ ಬೆವರ ನೀರ ಕಾಲದಿಂದ ಸೋರಿ ಹಿಂಗ ಹಲ್ಲಾಗಿ ಹರಿತಿತ್ತು. ಕರಿದೇವರು ಕಣ್ಣು ತೆಗೆದು ನೋಡ್ಲಿಲ್ಲ.
ನೋಡ್ಲಿಲ್ಲಲ್ರಿಪ್ಪ.
ಯಾಕ ಕಣ್ಣು ತೆಗೆದು ನೋಡ್ಲಿಲ್ಲ ಅಂತಂದ್ರೆ ಈ ಮಗನಿಂದ ನನ್ನ ಭಕ್ತರ ಬುತ್ತಿಗಂಟು ಒದ್ದಾನ, ಅದಕ್ಕೆ ಈ ಮಗನಿಗೆ ಬಡತಾನ ಬಂದದ, ಇವನಿಗೆ ಸಿರ್ತಾನ ಕೊಟ್ರೆ ಮತ್ತೆ ನಾಳೆ ಇವಾಗ ಸೊಕ್ಕ ಬರ್ತದ ಅಂತ ಕರೆದೇವ್ರ ಕಣ್ಣು ಮುಚ್ಚಿ ಸುಮ್ಮ ಕೂತಿದ್ದ.
ಹಾ ಹಾ. ಹೌದು.
ಇವ ಮಾಡುವಂತ ಭಕ್ತಿಗೆ ಅರುವುಂಟಾಗಿ ಎಲ್ಲಿ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕ ಬಿಜಾಲಗುಂತಿ ಮ್ಯಾಲ ಸಿದ್ಧ ಮಾಳಿಂಗರಾಯ ಅರುವುಂಟಾಯ್ತು.
ಎಲ್ಲಿ? ಹೌದು ಹೌದ್ರಿಪ್ಪ, ಹೌದು.
ನನ್ನ ಗುರುವಿನ ಮಠದೊಳಗ ಯಾವೋ ದೇಶದವ ಬಂದ ಭಕ್ತಿಲಿ 3 ರಾತ್ರಿ 3 ಹಗಲಿ ಒಂಟೆಗಾಲಿಯಲ್ಲಿ ತಪಾ ತೆಗಿತಾನ, ನಮ್ಮಪ್ಪ ಯಾಕೆ ಕಣ್ಣು ತೆಗೆದು ನೋಡುವಲ್ಲ ತಿಳ್ಕೊಂಡು ಬಂದ.
ಹಾ ಹಾ ಹಾ.
ಎಲ್ಲಿಗೆ? ಗುರುವಿನ ದರ್ಶನಕ್ಕೆ ಕ್ವಾನೂರಿಗೆ ಬಂದ.
ಹೌದು.
ಕ್ವಾನೂರಿಗೆ ಬಂದ ಏಳೇರಿ ದುಪಾರ್ತಿ ಎತ್ತಿ ಬೆಳಿಗ್ಗೆ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ.
ಹಾ ಹಾ.
ಗುರು ಕರೆದೇವರು ಎರಡೂ ಕೈಲಿ ಹಸ್ತೆಟ್ಟ ಕರೆದೇವ್ರ ಮ್ಯಾಗ ಇವ ಮಾಳಿಂಗರಾಯನ ಬೆನ್ನ ಮ್ಯಾಗ.
ಮಾಳಿಂಗರಾಯನ ಮೇಲ. ಹೌದು.
ಮಾಳಿಂಗರಾಯ ಸೆಟ್ಕೊಂಡ ತಿರುಗಿ ನಿತ್ತ ಮಾಳು, ಏ ಮಾಳಣ್ಣ, 12 12 24 ಹರಿದಾರಿ ದಾಟಿ ನಡ್ಕೊಂಡು ಬಂದಿನತ್ತ ಬ್ಯಾಸೊತ್ತೇನೋ, ನನ್ನ ಸೇವಾ ಮಾಡಾಕ ಬ್ಯಾಸರ ಬತ್ತೇನೋ ಅಂದ.
ಮಾಳು, ಹಾ ಹಾ. ಹಾ ಹಾ. ಹಾ ಹಾ.
ಏ ಪಾ, ನನ್ನ ಪ್ರಾಣ ಹೋಗ್ಲಿ ನಿನಗಾಗಿ ಮುಡುಪಿಡ್ತೀನಿ, ಖರೇ ನನಗದು ದನವಿಲ್ಲ.
ಯಪ್ಪ, ಹಾ ಹಾ. ಹಾ
ಯಾಕೆ ಸಿಟ್ಟು ಮಾಳಪ್ಪ, ಎದರ ಸಂಬಂಧ ಅಂದಯಪ್ಪ?
ಹಾ.
ಯಾವ ನಾಡದಾವೋ ಯಾವ ದೇಶದಾವೋ 3 ರಾತ್ರಿ 3 ಹಗಲಿ ಆತು ನಿನ್ನ ಮುಂದೆ ಒಂಟೆಗಾಲಿಲ್ಲಿ ತಪ್ಪ ನಡ್ಸ್ಯಾನ, ಕಣ್ಣು ತೆಗೆದ ನೋಡುವಲ್ಲಿ ಯಾವ್ರ ಅವತ್ತು ಕೇಳುವಲ್ಲಿ ಹಿಂಗ್ಯಾಕೆ ಗುರುನಾಥ ಅನ್ನೋ.
ಹಾ ಹಾ. ಹಾ ಹಾ.
ಮಾಳಪ್ಪ ಹೇಳಿದ ಕರೆದೇವ್ರ, ಏ ಮಾಳಪ್ಪ, ಆ ಮಗನ ಕಡೆ ಕಣ್ಣು ಕೊಡಬೇಡ, ನನ್ನ ಭಕ್ತರಿಗೆ ಕಾಡ್ಯಾನ ಉಣ್ಣು ಎಡಿ ಒದ್ದಾನ, ಆ ಮಗನಿಗೆ ಬರ್ತಾನ ಬಂದದ, ಜರ್ ಕಡ್ತಾ ಅವನಿಗೆ ನಾ ಆಶೀರ್ವಾದ ಮಾಡಿ ಸಿರ್ತಾನ ಕೊಟ್ರ ಕರಿಕುಲದ ಗಾಣಿಗೆ ಬಹಳ ಕೆಟ್ಟದಾನ, ಕಣ್ಣು ತೆಗೆದ ಮುಂದೆ ನೋಡುದಿಲ್ಲ, ಬ್ಯಾಡ ಮಾಳಪ್ಪ ಸುಮ್ ಹೋಗಂದ.
ಮಾಳಪ್ಪ, ಹಾ ಹಾ. ಹಾ ಹಾ. ಹೌದು ಹೌದು ಹೌದು. ಹಾಗೇನಾಗ್ತದ?
ಅವಾಗ ಕರೆ ದೇವ್ರ ಹೇಳ, ಏಯಪ್ಪ, ಕರೆ ದೇವ್ರಿಗೆ ಮಾಳಪ್ಪ ಹೇಳ್ದ, ಗುರುವೇ, ಕ್ವಾನೂರು ಮಠಕ್ಕೆ ಕರೆ ದೇವರ ದರ್ಶನಕ್ಕೆ ಹೋಗಿ 3 ರಾತ್ರಿ 3 ಹಗಲಿ ಒಂಟೆಗಾಲಿ ತಪಾ ತೆಗೆದ್ರ ಕರ್ಮೆಟಿಗಡಿ ಗುರು ಕಣ್ಣು ತೆಗೆದು ನೋಡ್ಲಿಲ್ಲ, ನನಗೆ ಸಿರ್ತಾನ ಕೊಡ್ಲಿಲ್ಲ ಅಂತ ನಮ್ಮನ್ನ ಗುರುವಿನ ಹೆಸರು ಕೆಡ್ತದ, ಜಾಡಿಗೆ ಬಟ್ಟ ಬರ್ತದ.
ಯಪ್ಪ, ಗುರುವೇ, ಹಾ ಹಾ. ಬರ್ತದ.
ಯಪ್ಪ ನೀ ಏನ್ ಹೇಳ್ತಿ ಹೇಳು, ಖರೆ ಅವನಿಗೆ ಸಿರ್ತಾನ ಕೊಡು ಅಂದ.
ಹೇಳು. ಹಾ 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 ಹಾ.
ಆ ಟೈಮ್ದಾಗ ಕರೆ ದೇವರ ಸುಮ್ಮ ಕೂತ, ಯಪ್ಪ ನೀ ಯಾವೂರವ, ಯಾವ ದೇಶದವ, ಯಾರ ಮಗ, ಎಲ್ಲಿಂದ ಬಂದಿದೆ ಅಂದಾಗ, ಯಪ್ಪ ನಾ ಬೆಟಗೇರಿ ಗ್ರಾಮದವ, ಜಾತಿಯಿಂದ ಗಾಣಿಗ ಸಮಾಜದವ, ನನ್ನ ಹೆಸರು ದೈಗೊಂಡಗೌಡ, ಬಡತನ ಬಂದದು, ನಿನ್ನ ಗುರು ಏನಾದರೂ ಕರುಣೆ ತೋರ್ತಾನತ್ತ 3 ದಿನ ಆತ ಬಂದ ನಿಂತೀನಿ, ಕಣ್ಣು ತೆಗೆದು ನೋಡುವಲ್ಲ ಅಂದ.
ಹಾ ಹಾ. ಹೌದು. ಹಾ ಹೌದು.
ಮಾಳಿಂಗರಾಯ ಅಂದ, ನನ್ನ ಗುರುವಿನ ಕಡೆಯಿಂದ ನಿನಗೆ ಭಂಡಾರ ಇಸದು ಕೊಟ್ರೆ ನೀ ಏನು ಕೊಡ್ತೀವೋ ನನಗಂದ ಮಾಳಪ್ಪ.
ಹೌದು.
ದೈಗೊಂಡ ಗೌಡ ಅಂದ, ಆಯಪ್ಪ ನನಗೆ ವಾದ ಸಿರ್ತಾನ ಬಂದ್ರೆ ಸಾಕು, ಹೆಚ್ಚಿಂದ ಬೇಡ, ನೀ ಏನ್ ಹೇಳ್ತಿ ಅದನ್ನ ಕೊಡ್ತಾನ ಹೋಗಂದ.
ಹಾ ಹಾ ಹಾ.
ಆ ಟೈಮ್ದೊಳಗೆ ಮಾಳಿಂಗರಾಯ ಅಂದ, ಜರ್ ಕಡ್ತಾ ನನ್ನ ಗುರು ಭಂಡಾರ ಕೊಟ್ಟು ವಾದ ಸಿರ್ತಾನ ನಿನಗೆ ಹೊಳ್ಳಿ ಬಂದ್ರೆ ನನ್ನ ಗುರುವಿನ ಮಠದಾಗ 7 ದಿನದ ಕರಿಕಟ್ಟಿದ ಹಬ್ಬ ಹಾಕಬೇಕಂದ.
ಹೌದು ಹೌದು, ಬರಬರದ ಮಾತ.
ಹತ್ತಿನತ್ತ ಮಾಳಪ್ಪನ ಕೈಯಾಗ ಕೈಯಾಕಿ ವಚನ ಕೊಟ್ಟ ಯಾರು ದೈಗೊಂಡ ಗೌಡ.
ದೈಗೊಂಡ ಗೌಡ.
ಬಂದ ಕರೆ ದೇವ್ರಿಗೆ ಹೇಳ, ಯಪ್ಪ ಗುರುನಾಥ ನಾ ಜಾಮೀನ್ ಅದೀನಿ, ಕೊಟ್ಟ ಬಿಡು ಭಂಡಾರ ಅಂದ.
ಹಾ ಹಾ.
ಮಾಳಪ್ಪ ಬ್ಯಾಡು, ನನ್ನ ಮಾತು ಕೇಳ, ಮುಂದೆ ಇದನ್ನ ಪರಿಸ್ಥಿತಿ ಬರ್ತದ ನಿನಗೆ ನೋಡಂದ.
ಬ್ಯಾಡ ಬಾಳಪ್ಪ,
ಇಲ್ಲಪ್ಪ ಕೊಡು ಅಂದ.
ಹಾ ಹಾ.
ಹಿಡಿ ಭಂಡಾರ ಲಿಂಬೆಯನ್ನ ಕಾರ್ಯಕ ದೈಗೊಂಡ ಗೌಡನ ಉಡಿ ಒಳಗ ನೀಡಿದ್ರು.
ಹಾ ಹಾ.
ಭಂಡಾರ ತಗೊಂಡು ಬಂದ ಹೊಲದಾಗ ಹೋಗದ, ಗ್ವಾದ್ನಿಗೆ ಹೋಗದ, ಮನ್ಯಾಗ ಹೋಗದ.
ಹೌದು.
8 ಎತ್ತಿನ ಒಕ್ಕಲ್ತನ ಆಯ್ತು. ಸಾವಿರಾರು ಆಳುಗಳು ದುಡ್ಯಾಕ ಬಂದು 300 ಅಂಕನ ಮನೆ ದಿನ ಒಂದೊಂದು ಅಂಕನ ಎತ್ತು ಪಾದ ಸಿರ್ತಾನೆಲ್ಲ ಹೊಳ್ಳಿ ಬತ್ತು.
ಹೌದು.
ದೈಗೊಂಡ ಗೌಡ ಕಣ್ಣು ಮುತ್ತಿದ್ದ, ಕಣ್ಣು ತೆಗಿತಿದ್ದ.
ಹಾ ಹಾ.
ಗೌಡ ಒಂದು ಪದ್ಧತಿ ತೆಗೆದ,
ಏನ್ರಿಪ್ಪ?
ನಮ್ಮ ಊರ ಒಳಗೆ ಯಾರೇ ಬರ್ಬೇಕಾದ್ರೆ ಅವ್ರು ಕೊಲ್ಲಾಗ ಲಿಂಗಿದ್ರ ನಮ್ಮ ಊರಾಗ ಬರುದು, ಇಲ್ಲಂದ್ರ ಅವನಿಗೆ ಎದೆ ಹಿಡಿದು ಹೊರಗ ನುಗ್ಸೋದು.
ನೋಡಪ್ಪ ದಗದ.
ಊರ ಅಗಸಿ ಬಾಗಿಲಿಗೆ ಲಿಂಗ, ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ನಗಕ್ಕ ಲಿಂಗ, ಇಸಿಗೆ ಲಿಂಗ, ಬಂಡಿಗೆ ಲಿಂಗ, ಬಾಗಿಲಿಗೆ ಲಿಂಗ, ಜಂತಿಗೆ ಲಿಂಗ, ಕೊಲ್ಲಾಗ ಲಿಂಗ, ಮುಂಗೈಗೆ ಲಿಂಗ, ಆಳಿಗೆ ಲಿಂಗ, ಎಲ್ಲಾರು ಕೊಲ್ಲಾಗ ಲಿಂಗ ಇದ್ರನ ಅಲ್ಲಿ ಹಿಡಿದು, ಇಲ್ಲಂದ್ರ ಆ ಊರಾಗ ಯಾರಿಗೂ ಅಧಿಕಾರ ಇಲ್ಲ.
ಹಾ ಹಾ. ಹಾ ಹಾ. ಹೊಟ್ಟೆ ಇಲ್ಲ ಪ್ರಿಯ.
ಆ ಟೈಮದೊಳಗ ಗೌಡ ಕಣ್ಣು ಮುಚ್ಚಿ ಕಣ್ಣು ತೆಗ್ಯಾವ, ಬಂಗಾರ ಮಂಚ ಬೆಳ್ಳಿ ಹಗ್ಗ, ಕಣ್ಣು ಮುಚ್ತಿದ್ದ, ಕಣ್ಣು ತೆಗಿತಿದ್ದ.
ಹಾ ಹಾ.
ಆ ಟೈಮ್ದೊಳಗ ಕರಿದೇವರಿಗೆ ಅರುಂಟಾಯ್ತು, ಸಿರಿತಾನ ಕೊಟ್ನಿ ಮಗ ಮರ್ತಾನ.
ಹೌದು.
ಚಟ್ನ ಚೀರಿ ಜಡಿ ಜಾಡಿಸಿ ಮಾಳಿಂಗರಾಯನ ಕಡೆ ಮುಖ ಮಾಡಿ ನೋಡಿದ. ಬಿಜಾಲ ಗುಂತಿ ಮ್ಯಾಲ ಮಾಳಿಂಗರಾಯ ಅರುಂಟಾಯ್ತು, ನಮ್ಮ ಅಪ್ಪ ಯಾಕೆ ಸಿಟ್ಟಾದಿವತ್ತ?
ಯಾಕೆ ಸಿಟ್ಟದ?
ದೈಗೊಂಡ ಗೌಡಗ ಮಾತು ಕೊಟ್ಟಿದ್ದೆ ನೋಡ್ಬೇಕ ತಿಳ್ಕೊಂಡು ಕಾನೂರು ಮಠಕ್ಕೆ ಬಂದ ಗುರುವಿಗೆ ನಮಸ್ಕಾರ ಮಾಡಿದ. ಅಯ್ಯಪ್ಪ ಯಾಕೆ ಸಿಟ್ಟಾಗಿದೀವೋ ಅಂದ. ಏ ಮಲಪ್ಪ ಬ್ಯಾಡ ತಿಳಿನಿ, ಕರಿ ಕುಲದ ಗಣಿಗ ಸಿರಿತಾನ ತಗೊಂಡು ಹೋದ, ಕಣ್ಣು ತೆಗೆದು ನೋಡುವಲ್ಲ ಮಗ, ಊರಾಗ ಪದ್ಧತಿ ತೆಗ್ದಾನ ಅಂದಾಗ ಮಾಳಿಂಗರಾಯ ಅಂದ, ಯಪ್ಪ ನಾ ಹೋಗಿ ಅರುಂಟು ಮಾಡಿ ಬರ್ತೀನಿ ಅಂದ.
ಮಾಳಪ್ಪ ಹಾ ಹಾ. ಹಾ ಹಾ.
ಮಾಳಿಂಗರಾಯ ಬಂದ ಊರ ದ್ವಾರ ಬಾಗಿಲಿಗೆ ನಿಂತ. ಇಬ್ಬರು ಮಂದಿ ದ್ವಾರ ಪಾಲಕರು ತರದ್ರು, ಕೊಲ್ಲ ಕೈಯಾಡಿಸಿ ನೋಡಿದ್ರು, ಲಿಂಗ ಇಲ್ಲ. ಇವ್ ಕಂಬಳಿ ಮನುಷ್ಯ.
ಹೌದು.
ಎದೆ ಹಿಡಿದ ನುಗ್ಸ್ರು, ನಡಿ ಮಗನ ನೀ ಲಿಂಗ ಇಲ್ಲದ ಭವಿ ಒಳಗೆ ಜಾಗಿಲ್ಲ ಅಂದ್ರು.
ಹಾ ಹಾ.
ಮಾಳಿಂಗರಾಯ ಕಣ್ಣಾಗ ನೀರು ತಂದ, ನನ್ನಪ್ಪ ಹೇಳುವಂತ ಮಾತು ಸತ್ಯದ.
ಸತ್ಯದ.
ಅವಾಗ ಗುರು ಕರೆ ದೇವರ ಧ್ಯಾನ ಮಾಡಿ ಮಟ್ಟನ ಮಾಯಾದ ದೈಗೊಂಡ ಗೌಡನ ಮುಂದೆ ಹೋಗಿ ಪ್ರತ್ಯಕ್ಷ ಆದ.
ಹಾ.
ಈಗರೇ ನಾನು ಗುರ್ತಾ ಹಿಡಿತಾನೆ ನೋಡ್ಬೇಕಂದ ನಾವು.
ಹಾ ಹಾ.
ಖರೆ ದುಡ್ಡಿನ ಅಹಂಕಾರದೊಳಗ ಮಾಳಿಂಗರಾಯನ ಗುರುತು ಸಿಗ್ಲಿಲ್ಲ. ಕೊಲ್ಲ ಕಡೆ ಕಣ್ಣು ಬಿಟ್ಟು ನೋಡಿದ, ಲಿಂಗ ಇದ್ದಿದ್ದಿಲ್ಲ.
ಹಾ ಹಾ.
ಲಿಂಗ ಇಲ್ಲದ ಭವಿ ಮಗನ ಯಾರು ಬಿಟ್ಟಿರೋ ಕಟ್ಟಿ ಬಿಡ್ರಿ ಆ ಮಗನಿಗೆ ಅಂದ.
ಹಾ ಹಾ.
ಆಳುಗಳು ಬೆನ್ನ ಹತ್ತಿದು ಮಾಳಿಂಗರಾಯ ಗುರುವಿನ ಧ್ಯಾನ ಮಾಡಿ ಮಟ್ನ ಮಾಯಾದ ಕ್ವಾನೂರು ಮಠಕ್ಕೆ ಬಂದು ಬಿಟ್ಟ.
ಹೌದು.
ಯಪ್ಪಾ ಗುರುವೇ, ನನ್ನ ಕಡೆ ಜೋಲಿ ಹೋಯ್ತು, ನೀ ಹೇಳಿದ ಖರೆ ನಾ ಕೇಳಲಿಲ್ಲ, ಇದಕ್ಕೆ ನೀನೇ ಏನೋ ಒಂದು ದಾರಿ ಹುಡುಕ್ತಿ ಹುಡುಕ್ಯಪ್ಪ ಅಂದ.
ಕೇಳಿಲ್ಲ. ಹಾ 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 ಹಾ.
ಅವಾಗ ಕ್ವಾನೂರ ದೇವರ ಕರೆ ದೇವರ ಕಣ್ಣು ತೆಗೆದ ನೋಡಿ ಕ್ವಾನೂರು ಮಠದಾಗ ಮಾಯಾದ ದೈಗೊಂಡ ಗೌಡನ ಭೂಮ್ಯಾಗ ಮಾನ್ಯದ ಹೊಲದೊಳಗ ಪ್ರತ್ಯಕ್ಷ ಆದ ಗಂಡ ಎರಳೆಯಾಗಿ ನಿಂತು ಬಿಟ್ಟ.
ನೋಡಿ ಹಾ ಹಾ ಹೌದು.
ಗಂಡ ಎರಳೆಯಾಗಿ ನಿಂತು ಬಿಟ್ಟ. ದೈಗೊಂಡ ಗೌಡನ ಹೊಲ ತುಂಬ ಎಲ್ಲ ಬೆಳೆ ಮಾಲ್ಯಾಡ್ತಿತ್ತು.
ಹೌದು.
ದಿನ ಒಂದು ಬೆಳೆ, ದಿನ ಒಂದು ಬೆಳೆ ಕಡ್ಯಾವ ಒಗ್ಯಾವ. ಬಟ್ ಗಂಡ ಎರಳೆ ಬೆಳೆ ಕಡಿತಿತ್ತು ಒಗಿತಿತ್ತು. 3 ದಿನದಾಗ ಎಲ್ಲ ಪಡಕ ಪಡಾನೆ ನಾಸಾಗಿ ಹೋಯ್ತು.
ಹೌದು.
ಆಚೆ ಕಡೆ ಹೊಲ ಇಲ್ಲಿ, ಈಚೆ ಕಡೆ ಹೊಲ ಇಲ್ಲಿ, ಇದು ಒಂದೇ ಪಡ ನಾಶ ಆಗಾಕತ್ತು. ಆಳುಗಳು ಹೋಗಿ ದೈಗೊಂಡ ಗೌಡ ಹೇಳ್ರು, ಗೌಡ್ರ ಎಲ್ಲಿದು ಬಂದೈತು, ಗಂಡ ಎರಳೆ ಬಂದೈತಿ, ಪಡ ಎಲ್ಲ ಹಾಳು ಮಾಡೈತಿ, ಬೆಳೆ ಎಲ್ಲ ನಾಶ ಮಾಡೈತಿ, ಕಣ್ಣಿಗೆ ಕಾಣ್ತದ ಕೈಗೆ ಸಿಗ್ವಾತು ಅಂದಾಗ ದೈಗೊಂಡ ಗೌಡ ಏಳಿಗೆ ಕುದುರಿ ಹತ್ತಿ ಬಗಲಿಗೆ ಬಂದೂಕ್ ಹಾಕಿ ಮಾನ್ಯದ ಹೊಲದಾಗ ಬಂದ ನೋಡ್ತಾನ, 12 ಲಂಬರ್ ಭೂಮಿ ಹಾಳು ಬಿದ್ದಿತ್ತು.
ಹಾ ಹಾ ಗೌಡ್ರ ಹಾ ಹಾ ಅತ್ತೆ ಹೌದು.
ಹಾಳು ಬಿದ್ದಿತ್ತು. ಸಿಟ್ಟಿಗೇರಿ ಆ ಗಂಡ ಎರಳಿ ಬೆನ್ನ ಹತ್ತಿದ, ಬಂದೂಕು ತಗೊಂಡು ಗುರಿ ಇಟ್ಟು ಹೊಡಿಬೇಕತ್ತಿದ.
ಹಾ ಹಾ
ಇವ ಇಲ್ಲಿ ಬಟನ್ ಹೊಡೆದ ಪೆಟ್ಟಿಗೆ ಪಟ್ನ ಮಾಯ ಆಗೋದು, ಮುಂದೆ 10 ಮಾರದ ಮೇಲೆ ತುದಿ ಆಗೋದು.
ಹಾ ಹಾ
ಹೊಲ ತುಂಬ ಕುದುರೆ ಓಡಿಸಾಡಿದ ಓಡಿಸಾಡಿದ ಓಡಿಸಾಡಿದ, ಕಾಣ್ತಿತ್ತು ಮಾಯ ಆಗ್ತಿತ್ತು, ಕಾಣ್ತಿತ್ತು ಮಾಯ ಆಗ್ತಿತ್ತು.
ಹಾಗೇನಾಗ್ತಾರಪ್ಪ?
ಸಿಟ್ಟಿಗೇರಿ ಹಂಗ ಬೆನ್ನ ಹಚ್ಚಿದ ಬೆನ್ನ ಹಚ್ಚಿದ ಬಂದ. ನಡು ಹೊಲದಾಗ ಒಂದು ಎಕ್ಕಿ ಗಿಡ ಇತ್ತು. ಎಕ್ಕಿ ಗಿಡದ ಬುಡಕ್ ಬಂದು ಮಾಯಾಗಿ ಬಿಡ್ತು ಗಂಡು ಚಿಗರಿ ಮಾಯಾಗಿ ಬಿಡ್ತು.
ಹಾ
ಅಲ್ಲಿ ದೈಗೊಂಡ ಗೌಡನ ಕುದುರೆ ಬಂದು ಎಡವಿ ಗೌಡ ಕುದುರೆ ಮ್ಯಾಗಿಂದ ಹೊಳ್ಳಿ ಬಿದ್ದ.
ಹಾ ಹಾ
ಹೊಟ್ಟೆ ನೋವು ಭಯಂಕರ ಚಾಲು ಆಗಿಬಿಡ್ತು.
ಹೌದು ಹೌದ್ರಿಪ್ಪ ಹೌದು.
ಹೊಲ್ಯಾಡಿ ಅಳಾಕತ್ತ ಹೊಲ್ಯಾಡಿ ಅಳಾಕತ್ತ ಹೊಲ್ಯಾಡಿ ಅಳಾಕತ್ತ, ಎಲ್ಲಿ ಹೋದರೂ ರೋಗ ನಿವಾರಣೆ ಆಗೋತು.
ಹಾ ಹಾ ಹಾ
ಎಲ್ಲಾ ವೈದ್ಯರನ್ನ ಕರೆಸರು, ಏನೂ ಕೆಲಸ ಆಗ್ಲಿಲ್ಲ. ಗೌಡನ ಒಡೆದಾಗ ಹೋದ ಗೌಡಗ್ ಹಾಕಿದ್ರು.
ಹಾ ಹಾ
ಕೊರವಂಜ ಕೈಲಾಸದಿಂದ ಬಂದ ಊರಾಗ ಸಾರ್ಕೋತ್ ಹೊಂಟಿಲು.
ಹಾ
ಕೊರವಂಜನ ಕರೆಸಿದ್ರು, ಏನಾಗ್ಯದ ನಮ್ಮ ಗೌಡ್ರಿಗೆ ಬಂದ್ ಹೇಳುವ ತಂದಾಗ, ಗೌಡ
ಹಾ
7 ದಿನದ ಕರಿ ಕಟ್ಟಿದ ಹಬ್ಬ ಆಗ್ತೀನಂತ ಕ್ವಾನೂರು ದೇವರಿಗೆ ಹರಕೆ ಹೊತ್ತಿದಿ, ವಾದ ಸಿರ್ತಾನ ಹೊಳ್ಳಿ ಪಡ್ಕೊಂಡಿದಿ, ಅವ ಜಾಮೀನ್ ಆದ ಅವ ಮಣಿತಾಕ ಬಂದ್ರ ನೀ ಮರ್ತಿದಿ, ಗುರ್ತಾ ಹಿಡ್ದಿಲ್ಲ.
ಹಾ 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 ಹಿಡ್ದಲ್ಲ.
ಅವಾಗ ಮಾಲಿಂಗರಾಯ ಮಾಯ ಹುಯ್ಯಾನ ಕರೆ ದೇವರು ಎಳೆಯಾಗಿ ಬಂದು ನೀನು ಹೊಲಿ ನಾ ಬೆಳೆ ನಾಶ ಮಾಡ್ಯಾನ, ನನ್ನ ಕಡೆ ತಪ್ಪಾಗ್ಯದ, 7 ದಿನದ ಕರಿ ಕಟ್ಟಿದ ಹಬ್ಬ ಹಾಕ್ತೀನತ್ತ ಭಾಷೆ ಕೊಡು, ಹೊಳ್ಳಿ ಭಂಡಾರ ಹಚ್ಕೋ, ನಿನ್ನ ಹೊಟ್ಟೆ ನೋವು ಕಮ್ಮ ಆಗ್ತದ ಅಂತ ಹೇಳಿ ಮಾಯ ಆದದ ಕೊರವಂಜಿ.
ಮಾಡ್ಯಾನ. ಹಾ ಹಾ ಹೌದು.
ಗೌಡ ಚಟ್ಟನೆ ಎದ್ದು ಕೂತ, ನನ್ನ ಕಡೆ ಘಾತ ಆಯ್ತು ಅಂತ ತಿಳ್ಕೊಂಡು ಆ ಟೈಮದೊಳಗ ಭಂಡಾರ ಹಚ್ಕೊಂಡ ಹೊಟ್ಟೆ ನೋವು ಮಾಯ ಆಯ್ತು.
ಹಾ ಹಾ
ಗೌಡಂದು ಒಪ್ಪಿಗೆ ಆಯ್ತು. ಗೌಡನ ಹ್ಯಾಂಡ್ತಿ ನೀಲ ಲೋಚದ ಹರಕಾತಿ ಆಯ್ತು.
ಹಾ ಹಾ ಏನಾತ್ರಿಪ್ಪ?
ಏನ್ರಿ ಗೌಡ್ರ, ನಾವು ಜಾತಿಯಿಂದ ಗಾಣಿಗ್ಯಾರು, ನಮ್ಮ ಮನೆ ದೇವರು ಸಿರಸೈಲಿ ಮಲ್ಲಿಕಾರ್ಜುನ, ಸಿರಸ ವೆಂಕಟರಾಮ, ಚಿತ್ತಪಟ್ಟಿ ಜಾಮವ, ಕುರುಬರು ದೇವರಿಗೆ ನಾವು ಹಬ್ಬ ಹಾಕಿದ್ರೆ ನಮ್ಮ ಕುಲ ಕೆಡ್ತೈತಿ, ನಮ್ಮ ಮನೆ ದೇವ್ರಿಗೆ ಬೇಕಾದ ಮಾಡು.
ಹಾ ಹೌದು. ಹಾ ಹಾ.
ಖರೆ ಕ್ವಾನೂರು ಮಠಕ್ಕೆ ಹಬ್ಬ ಹಾಕಿದ್ರೆ ನನ್ನ ಹರಕ ತಂದು.
ಹೌದು.
ದೈಗೊಂಡ ಗೌಡಗೆ ಬುದ್ಧಿ ಬಂದಿತ್ತು, ನಿನ್ನ ಮಾತು ಕೇಳಿದ್ರೆ ನನ್ನ ಜನ್ಮ ಹಾಳಾಗ್ತದ ತಿಳ್ಕೊಂಡು 12,000 ದಂಡಿಗೆ ಕರ್ಕೊಂಡು ಮಡದಿಗೆ ಕರ್ಕೊಂಡು ಕ್ವಾನೂರು ಮಠದ ಹಬ್ಬಕ್ಕೆ ಬಂದ.
ಹಾ ಹಾ. ಏ ಬಂದಲ್ರಿಪ್ಪ.
ಇಂಥ ಒಂದು ಕರೆ ದೇವರ ಲೀಲಾ ಇನ್ನೂ ಮುಂದೆ ಬಹಳದ ಕಥಾಭಾಗ.
ಹಾ ಹಾ.
ಪುಣ್ಯಾತ್ಮರೇ, ಭಗವಂತ ಒಲಿತಾನ, ಖರೆ ನಮ್ಮ ಭಾವ ಸುದ್ದಿರಬೇಕು.
ಹಾ. ಏ ಒಲಿತಾನಲ್ರಿಪ್ಪ. ಸುದ್ದಿರ್ಬೇಕಲ್ರಿ.
ಅವ ಯಾವಾಗ ಒಲಿತಾನೋ ಗೊತ್ತಾಗೋದಿಲ್ಲ, ಯಾವಾಗ ನಿಂತು ಜಾಡಿಸಿ ಒದಿತಾನೋ ಗೊತ್ತಾಗೋದಿಲ್ಲ.
ಹೌದು.
ಹಾ, ಯಾಕ ಅಂತ ಕೇಳಿದ್ರ ನಗಬೇಡ, ನೀ ಕೂತಂದ್ರೆ ಹೇಳಾಕ ಬರೋದಿಲ್ಲ, ದೊಡ್ಡ ಮಾತಾಡಬೇಡ.
ಹಾ. ಯಾಕ್ರಿಪ್ಪ? ಹಾ ಹಾ.
ಯಾಕಂತ ಕೇಳ್ರಿ, ಯಾವಾಗ ಒಲಿತಾನ ಅನ್ನೋದು ಗುರ್ತಾಕತ್ತೆ, ಯಾವಾಗ ನಮಗ್ ಜಾಡಿಸಿ ಒದ್ದಾನ ಅನ್ನೋದು ಗುರ್ತಾಕತ್ತೆ.
ಯಾಕ್ರಿಪ್ಪ? ಹಾ ಹಾ. ಏ ಗುರ್ತಾಗತ್ತಲ್ರಿಪ್ಪ.
ಖರೆ ನಮ್ಮಲ್ಲಿ ಸೊಕ್ಕತಿ, ಅದನ್ನು ತಿಳ್ಕೊಳ್ಳುವಂತ ತಾಕತ್ತಿಲ್ಲ.
ಹೌದು ಹೌದು ಹೌದು, ಕರೆ ಅದು ಮಾತು.
ಹಾ, ಭಗವಂತ ನಮಗ ಒಲದ ಅಂತಂದ್ರ ಹಿಂಗ ಎದಿಲಿ ಅಡ್ಡಾಡಕತ್ತೀವಿ ನಾವು ಊರಾಗ.
ಹೌದು. ಹಾ. ಹೌದು, ಹಂಗೈತ್ರಿ ಬರ್ತದ.
ಯಾರ ಗೌಡ್ರು ನಮಸ್ಕಾರ ರೀ ಅನ್ಬೇಕು. ಹಾ
ಕೈ ಅಟ್ಟ ಮಾಡೋದು ಹಿಂಗ ಮ್ಯಾಲ.
ಹಾ, ಬಂದ ಕರೆ ದೇವ್ರಿಗೆ ನಮಸ್ಕಾರ ಮಾಡಿ ಕಟ್ಟಿ ಮ್ಯಾಗ ಕೊಂಡಿರ್ಬೇಕು. ಗೌಡ್ರ ಅಲ್ಲಿ ರೋಡ್ ದಂಡಿಗೆ ಒಂದು 10 ಎಕರೆ ಐತಿ, ಏ ನಾ ಏನ್ ಬರೋದಿಲ್ಲ, ಎಲ್ಲಿಗಾಗಲಿ ಮುಗಿಸ್ಕೊಂಡ್ ಬಂದ್ಬಿಡೋದನ್ನ,
ಮುಗಿಸ್ಕೊಂಡ್ ಬರ್ಬೇಕಪ್ಪ, ಹಂಗ ಹೇಳಕ್ ಬರ್ದನ.
ಸೊಮ್ ಮುಗಿಸ್ಕೊಂಡ್ ಬಂದ್ಬಿಡೋದನ್ನ, ಎಟ್ ಬೇಕು ಬಂದ್ ಒಯ್.
ಹಾ. ಹೌದ್.
ಕಟ್ಟಿಗೆ ಕೂತಿರ್ತಾನ ಗೌಡ.
ಹಾ
ಆ ಟೈಮ್ದಾಗ ಇವ ಎದಿಲೆ ನಡ್ಯಾಕತ್ತಂದ್ರ ಭಗವಂತ ಹೊಲದಾನ ತಿಳ್ಕೊಂಡ್ಬಿಡುದು.
ಹಾ ಹೌದು.
ಭಗವಂತ ಹೊಲದಾನ ತಿಳ್ಕೊಂಡು ಬಿಡುದು ಇವ್ ಎದಿಲಿ ಹೊಂಟಂದ್ರ.
ಹೆಂಗ ಹೋಗಕ್ಕ?
ಅವಾಗ ಯಾರೇ ಬಂದ ನಾ ಒಂದೊಂದು ಹೊಲ ಕೊಡೋದು, ಹಾ ಏನ್ ಕೊಡ್ತಿ ಹೇಳಿಬಿಡು, ಸುಮ್ ತಗೊಂಡ್ ಹೋಗಿಬಿಡು.
ಹಾ ಹಾ.
ಮುಂದೆಲ್ಲಾ ಹೋಗಿ ಭಗವಂತ ಒಮ್ಮೆ ಜಾಡಿಸಿ ಒದ್ದ,
ಹಾ ಹಾ.
ಹಿಂಗಾಗ್ತೈತಿ ನೋಡಿ.
ಗಂಟಲ್ರಿ ಆಗತ್ತೆ.
ಗೌಡ್ರ, ಕರಿದೇವ್ರ ಗುಡಿ ಹಿಂದೆ ಒಂದ್ 2 ಎಕರೆ ಭೂಮಿ ಕೊಡೋದೈತ್ರಿ, ಬ್ಯಾಡೋ ಏನ್ ಉಳ್ದಿಲ್ಲ ಈಗ ಹಿಂದ, ಮತ್ತೆ ಯಾರಿಗಾರು ಕೊಡೋ.
ಹಾ. ಹಾ ಹಾ.
ಹಿಂಗ ತೆಳಗ ಬಾಗಿದ ಅಂದ್ರೆ ಭಗವಂತ ಜಾಡಿಸಿ ಒದ್ದಾನ ತಿಳ್ಕೊಂಡ್ಬಿಡುದು.
ಹೌದು, ಕರೆ ಅದ ಮಾತ.
ಕಾಲ್ಮಾನ್ ಹಿಂಗದ ಪುಣ್ಯಾತ್ಮರೇ.
ಹಾ ಹಾ.
ಇನ್ನೂ ಗುರು ಶಿಷ್ಯರ ವಿಷಯ ಮಾತಾಡೋದದ, ಮಾತ ಮತನಾಗಬಾರ್ದು, ಮಾಣಿಕ್ಯವಾಗಿಟ್ಟುಕೊಂಡು ಸತ್ಯವಾಗಿರ್ತಕ್ಕಂಥ ಸುಂದರ ಕ್ಯಾಲಿಯನ್ನ ಹಾಡುತ್ತು.
ಹಾ. ಹೌದು.
ಗುರು ಅಂದ್ರೆ ಯಾರ, ಶಿಷ್ಯ ಅಂದ್ರೆ ಯಾರ, ನಾವು ಯಾರು, ನಾವು ಎಲ್ಲಿಂದ ಬಂದೀವಿ, ನಾವು ಇಲ್ಲಿ ಏನ್ ಮಾಡ್ಬೇಕಾಗ್ಯದ, ಮುಂದೆ ನಾವು ಎಲ್ಲಿಗೆ ಹೋಗಿ ಮುಟ್ಟಬೇಕಾಗ್ಯದ.
ಹಾ ಹಾ. ಮುಟ್ಟಬೇಕಾಗ್ಯದ. ಹೌದು.
ಈಗ ನಾವು ಹಲ್ಲೂರಿಂದ ಬಂದೀವಿ, ಇಲ್ಲಿ ಎದಕ್ಕೆ ಬಂದೀವಿ?
ಏ ಬಂದೇವಲ್ರಿಪ್ಪ.
ಕಾರ್ಯಕ್ರಮಕ್ಕೆ ಬಂದೀವಿ.
ಹೌದು.
ಬೆಳಗಾನ ಹಾಡ್ಬೇಕಾಗ್ಯದ.
ಹಾ ಹಾ.
ಮುಂಜಾನೆ ಎದ್ದು ನಾವು ಮತ್ತೆ ಎಲ್ಲಿಗೆ ಹೋಗ್ಬೇಕಾಗ್ಯದ?
ಹಾ ಹಾ, ಮಣಿಗರ್ಲೆ.
ಎಲ್ಲಿ ಹೋಗ್ಬೇಕು? ಯಾವ್ರಿಗೆ?
ಹಾ ಹಾ, ಥಳೂರ್ಗಿರ್ಲೆ.
ಹಲ್ಲೂರಿಗೆ ಹೋಗ್ಬೇಕು.
ಹಾ ಹಾ.
ಇದು ಬಹಿರಂಗದಾಗಾಯ್ತು.
ಹಾ ಹಾ.
ಅಂತರಂಗದೊಳಗ ನಾವು ಭಗವಂತ ನಮ್ಮನ್ನ ಕಳಿಸಿಕೊಟ್ಟಾನ, ಅಲ್ಲಿಂದ ಈ ಧರಣಿಗೆ ಬಂದೀವಿ.
ಹೆಂಗ್ರಿಪ್ಪ? ಏ ಬಂದೇವಲ್ರಿಪ್ಪ.
ಅವ ಏನು ಹೇಳಿ ಕಳಿಸ್ಯಾನ ಇಲ್ಲಿ ಅದನ್ನ ಮಾಡ್ಬೇಕಾಗೈತಿ.
ಏ ಮಾಡ್ಬೇಕಾಯ್ತಲ್ರಿಪ್ಪ.
ಅವ ಯಾವಾಗ ಕರಿತಾನೋ ಗೊತ್ತಿಲ್ಲ, ಕರೆದ ಪೆಟ್ಟಿಗೆ ನಾವೆಲ್ಲ ನಾವು ಒಂದಿನ ಹೋಗವ್ರ, ನೀವು ಒಂದಿನ ಹೋಗವ್ರ, ಎಲ್ಲಾರು ಒಂದಿನ ಹೋಗ.
ಬಿಟ್ಟು ಹೋಗ್ಬೇಕ್ರಿಪ್ಪ.